ಹೇ ಹಾಯ್, ನಾನು ಈ ವಿಡಿಯೋದಲ್ಲಿ ಇಂಗ್ಲೀಷನ್ನು ಸ್ವಂತವಾಗಿ ಅಥವಾ ಓನಾಗಿ ಯಾವ ಥರ ಕಲಿಬೋದು ಅನ್ನೋದಕ್ಕೆ ಕೆಲವೊಂದು ಟಿಪ್ಸನ್ನು ಹೇಳ್ತೀನಿ. ಕೆಲವರಿಗೆ ಮನಿ ಖರ್ಚು ಮಾಡಿ, ದುಡ್ಡು ಖರ್ಚು ಮಾಡಿ English ಕಲೀಲಿಕ್ಕೆ ಇಷ್ಟ ಇರಲ್ಲ ಕೆಲವೊಂದು ಕಾರಣಾಂತರಗಳಿಂದ. ಇನ್ನು ಕೆಲವರಿಗೆ ಏನೋ ಮನಿ ಇಶ್ಯೂ ಇರುತ್ತೆ. ಅಂಥವ್ರಿಗೆ ನನಗೆ ಆಗಿರುವ ಸ್ವಂತ ಅನುಭವದ ಮೇಲೆ ಕೆಲವೊಂದು ಟಿಪ್ಸನ್ನು ಹೇಳ್ತೀನಿ. ಫಸ್ಟ್ ಏನು ಮಾಡಬೇಕು ಅಂದರೆ, ಒಂದು ಬುಕ್ ಸ್ಟೋರ್ಗೆ ಹೋಗಿ ಒಂದು ಒಳ್ಳೆ English speaking ಕೋರ್ಸ್ ಬುಕ್ಕನ್ನು ತಗೋಬೇಕು. ನಾನು ಹತ್ತು ಹದಿನೈದು ವರ್ಷಗಳ ಹಿಂದೆ ರ್ಯಾಪಿಡೆಕ್ಸ್ ಸ್ಪೀಕಿಂಗ್ English ಕೋರ್ಸ್ ಬುಕ್ ಅಂತ ತಗೊಂಡು ಅದನ್ನು ರೆಫರ್ ಮಾಡಿದ್ದೆ. ನೀವು ತಗೊಂಡ ಮೇಲೆ ಅದನ್ನು ಫುಲ್ಲು ಓದ್ಬಿಡಬೇಕು. ಓದೋದಂದರೆ ಸುಮ್ಮನೆ ಓದೋ ಏನು ಸುಮ್ಮನೆ ಓದ್ಬಿಡೋದಲ್ಲ, ಅರ್ಥ ಮಾಡಿಕೊಂಡು ಓದ್ಕೋಬೇಕು. ಅದು ಒಂದು ವಾರದಲ್ಲಿ ಮುಗಿಸ್ತೀನಿ, ಒಂದು ತಿಂಗಳಲ್ಲಿ ಮುಗಿಸ್ಬೇಕು ಅಂತ ಬೇಡ. ಫಸ್ಟು ಅರ್ಥ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಅರ್ಥ ಮಾಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್, ಅಂಡರ್ಸ್ಟ್ಯಾಂಡಿಂಗ್. ಸೊ ಸ್ವಲ್ಪ ಸ್ಲೋ ಆಗಿ ಓದಿ ಬುಕ್ಕನ್ನು. ಓದ್ಮೇಲೆ ಮತ್ತು ಬುಕ್ ಓದ್ಬಿಟ್ರೆ ನಿಮಗೆ English ಬರಲ್ಲ, ಮರ್ತೋಗ್ಬಿಡ್ತೀರ. ಅದನ್ನು ರಿವಿಷನ್ ಮಾಡಿ, ಎರಡು ಸಲ ಮೂರು ಸಲ ರಿವಿಷನ್ ಮಾಡಿ. ನಿಮ್ಗೆ ಏನೇನು ತಲೆಗೆ ಸುಮ್ಮನೆ ಓದಿದ್ರೆ ಏನೇನು ತಲೆಗೆ ಹತ್ತಲ್ವೋ ಅದನ್ನು ಪೇಪರ್ ಮೇಲೆ ಬರೀರಿ. ಇಷ್ಟು ಮಾಡಿದ ತಕ್ಷಣ ನನಗೆ ಸಾರಿ ನಾನು ನಿಮಗೆ English ನೂರಕ್ಕೆ ನೂರು ಬರುತ್ತೆ ಅಂತ ನಾನು ಹೇಳಲ್ಲ. ಇಷ್ಟು ಓದಿದ ಮೇಲೆ ಒಂದು ಐಡಿಯಾ ಬರುತ್ತೆ. ಅದನ್ನೇನು ಮಾಡಬೇಕು ಅಂದರೆ ಪ್ರಾಕ್ಟಿಕಲಿ ಅಪ್ಲೈ ಮಾಡಬೇಕು. ರಿಯಲ್ ಲೈಫಲ್ಲಿ ನಿಮ್ಮ ಫ್ರೆಂಡ್ಸ್ ಜೊತೆ, ಜನರ ಜೊತೆ ಮಿಂಗಲ್ ಆಗಬೇಕು, ಅವ್ರ ಜೊತೆ ಮಾತಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಮತ್ತು ನಿಮಗೇನಾದರೂ English ಪದಗಳಿಗೆ ಅರ್ಥ ಸಿಗಲಿಲ್ಲ ಅಂತಂದರೆ ಡಿಕ್ಷನರಿಯಲ್ಲಿ ಹುಡುಕಿ ತಿಳ್ಕೊಬೇಕು. ಡಿಕ್ಷನರಿಯಲ್ಲಿ ಅಥವಾ ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡಿ ತಿಳ್ಕೊಬೇಕು. ಸೊ ಮೀನಿಂಗ್ ಗೊತ್ತಾಯ್ತು ನಿಮ್ಗೆ, ಅರ್ಥ ಆಯಿತು. ಮೀನಿಂಗ್ ಗೊತ್ತಾಯ್ತು ಅಲ್ಲಿಗೆ ಬಿಡಬಾರ್ದು, ಮರ್ತೋಗ್ಬಿಡ್ತೀರ. ಮತ್ತದೇ ರಿವಿಷನ್ ಮಾಡೋದು, ಪ್ರಾಕ್ಟೀಸ್ ಮಾಡೋದು, ರಿಯಲ್ ಲೈಫಲ್ಲಿ ಅಪ್ಲೈ ಮಾಡೋ ಅಪ್ಲೈ ಮಾಡೋ ಥರ ಟ್ರೈ ಮಾಡಬೇಕು. ರೂಮಲ್ಲಿ ಯಾರು ಇಲ್ಲದೆ ಇದ್ದಾಗ ಇನ್ನೊಬ್ಬರು ನಿಮ್ಮ ಮುಂದೆ ಇನ್ಯಾರೋ ಇರೋ ಥರ ಇಮ್ಯಾಜಿನೇಷನ್ ಮಾಡಿಕೊಂಡು ಅವ್ರ ಜೊತೆ ಪ್ರಾಕ್ಟೀಸ್ ಮಾತಾಡಿದ ರೀತಿಯಲ್ಲಿ, ಅವ್ರ ಜೊತೆ ನೀವು ಮಾತಾಡೋ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡೋದು, ಹಂಗೆಲ್ಲ ಮಾಡಬೇಕು. ಮತ್ತು ಒಂದು ಕೆಲವೊಂದು English ಮೂವೀಸ್ ನೋಡಿ, ಅವ್ರು ಯಾವ ಥರ ಮಾತಾಡ್ತಾರೆ ಒಂದು ಐಡಿಯಾ ಬರುತ್ತೆ. ಮೇಯ್ನು ಈ ನೀವು ಕನ್ನಡ ಮೂವೀಸ್ ಅಥವಾ ತೆಲುಗು ಮೂವೀಸ್ ನೋಡ್ತೀರ, ನಿಮ್ಮ ಲೇಟಿವ್ ನಿಮ್ಮ ಒಂದು ನೇಟಿವ್ ಲ್ಯಾಂಗ್ವೇಜಸಲ್ಲಿ ಮೂವೀಸ್ ನೋಡ್ತೀರ, ಎರಡು ಅವರ್ ತ್ರೀ ಅವರ್ಸ್. ಹೆಂಗೂ ಎರಡು ಅವರ್ ತ್ರೀ ಅವರ್ಸ್ ಮೂವಿ ನೋಡ್ತೀರಲ್ವ, ಹೆಂಗೂ ನೋಡೋದು ನೋಡ್ತೀರಾ, English ಸಬ್ ಟೈಟಲ್ಸ್ ಇರೋ ಮೂವೀಸನ್ನು ನೋಡಿ. ಅವಾಗ ಏನಾಗುತ್ತೆ, ಅವಾಗೊಂದು ಐಡಿಯಾ ಬರುತ್ತೆ.
ಯಾವ ಥರ ಪ್ರೊನೌನ್ಸೇಷನ್ ಮಾಡಬೇಕು ಅನ್ನೋದಕ್ಕೆ English ಮೂವೀಸಿಂದ ಒಂದಷ್ಟು ಐಡಿಯಾಸ್ ಬರುತ್ತೆ. ಮತ್ತು ಕನ್ನಡ ತೆಲುಗು ಮೂವಿಗಳಲ್ಲೂ ಕೂಡ ಅವರು ಪೀಪಲ್ ಕೆಲವರು ಇಂಗ್ಲೀಷಲ್ಲಿ ಮಾತಾಡ್ತಾರೆ. ಈ ಏನಾದರೂ ಸೀನ್ಸ್ ಬರ್ತಾವಲ್ಲ, ಈ ಕಂಪ್ನಿಗಳಲ್ಲಿ ಕೆಲಸ ಮಾಡುವಾಗ ಅವ್ರು ಯಾವ ಥರ ಮಾತಾಡ್ತಾರೆ, hello sir, hi sir, how are you, ಈ ಥರ ಎಲ್ಲ ಕೇಳ್ತಿರಲ್ಲ. ಸೊ ಅವ್ರು ಮಾತಾಡೋದು ಅಬ್ಸರ್ವ್ ಮಾಡಿ, ಅದರಿಂದ ಒಂದು ಸ್ವಲ್ಪ ಐಡಿಯಾ ಬರುತ್ತೆ. ಇಷ್ಟು ಐಡಿಯಾಸ್ ತಗೊಂಡು ಏನು ಮಾಡಬೇಕು, ಐಡಿಯಾಸ್ ತೊಗೊಂಡು ಅಲ್ಲಿಗೆ ಬಿಟ್ಟುಬಿಟ್ರೆ ಬರಲ್ಲ, ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಇಲ್ಲ ಅಂದರೆ ಮರೆತೋಗ್ತೀರಾ. ಮತ್ತು ನೀವೇನಾದರೂ ಕಾಲೇಜಲ್ಲಿ, ಫಾರ್ ಎಕ್ಸಾಂಪಲ್ ಇಂಜಿನಿಯರಿಂಗ್ ಕಾಲೇಜ್ ಅಂತ ಇಟ್ಕೊಳ್ಳಿ, ಅಲ್ಲಿ ಕನ್ನಡ ಬರೋದಿಲ್ಲ, ಬುಕ್ಸ್ ಎಲ್ಲ ಇಂಗ್ಲೀಷಲ್ಲೇ ಇರ್ತವೆ. ನೀವು ಇಂಗ್ಲೀಷಲ್ಲಿರೋ ಬುಕ್ಸೆಲ್ಲ ಓದಿದ್ರೆ ಅದು ಎಕ್ಸಾಮ್ಗೆ ಯೂಸ್ ಆಗುತ್ತೆ. ಬಟ್ English ಮಾತಾಡೋದು ಬರಬೇಕು ಅಂತಂದರೆ ಆ ಬುಕ್ಸ್ ಓದೋದ್ರ ಜೊತೆಗೆ ಇದೆ ಫ್ರೆಂಡ್ಸ್ ಜೊತೆ, ಕ್ಲಾಸ್ಮೇಟ್ ಜೊತೆ, ಆ ಟೀಚರ್ಸ್ ಟೀಚರ್ಸ್ ಜೊತೆ ಎಲ್ಲ ಧೈರ್ಯವಾಗಿ ಒಂದು ರೀತಿ ಮಾತಾಡಲಿಕ್ಕೆ ಟ್ರೈ ಮಾಡಬೇಕು. ಸೊ ಆ ಥರ ಇಲ್ಲಿ ಹಿಂಗೆಲ್ಲ ಮಾಡಿದಾಗ ಒಂದಷ್ಟು ಲೆವೆಲ್ಗೆ English ಬರುತ್ತೆ. ಇಷ್ಟು English ಬಂದಮೇಲೆ ಏನಾದರೂ ಕೆಲಸಕ್ಕೆ ಹೋದರೆ ಅಲ್ಲಿ ಕೆಲಸ ಮಾಡಬೇಕಾದ್ರೆ ನಿಮ್ಮ ಜೊತೆ ಕೆಲಸ ಮಾಡೋರ ಜೊತೆ ಮತ್ತು ಇದನ್ನ ಈಗೇನು ಕಲ್ತಿದ್ದೀರ ಅದನ್ನು ಮತ್ತೆ ಅಲ್ಲಿ ಅಪ್ಲೈ ಮಾಡಬೇಕು. ಅವ್ರ ಜೊತೆ ಮಾತಾಡ್ತಾ ಇರಬೇಕು, ಟ್ರೈ ಮಾಡ್ತಾ ಇರಬೇಕು ಧೈರ್ಯವಾಗಿ. ಹಂಗಂಗೆ ಹಂಗಂಗೆ ಏನಾಗ್ತೀರ, ಇಂಪ್ರೂವ್ ಆಗುತ್ತೆ. ಹಂಗಂಗೆ ಹಂಗೆ ಮುಂದಕ್ಕೆ ಹೋಗ್ತಾ ಇರ್ತೀರ. ಈ ಥರ ಇದು ನನ್ನ ಸ್ವಂತ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ಬಟ್ ಇಲ್ಲಿ ಪಾಯಿಂಟ್ ಏನಂದರೆ, ನಿಮಗೆ English ಕಲಿಬೇಕನ್ನೋ ಇಂಟ್ರೆಸ್ಟ್ ಇರಬೇಕು ಒಂದು. ಸ್ವಲ್ಪ ಕಷ್ಟಪಡಬೇಕು, ಸ್ವಲ್ಪ ಧೈರ್ಯ ಇರಬೇಕು, ಸ್ವಲ್ಪ ಮಿಂಗಲ್ ಆಗಬೇಕು ನಿಮ್ಮ ಫ್ರೆಂಡ್ಸ್ ಜೊತೆ ಆಗ್ಬೋದು, ಸುತ್ತಮುತ್ತಲಿನ ಜನರ ಜೊತೆ ಆಗ್ಬೋದು. ಮತ್ತು ನಿಮಗೆ ಒಳ್ಳೆ ಫ್ರೆಂಡ್ಸ್ ಕೂಡ ಸಿಗಬೇಕು. ಇವೆಲ್ಲ ಸರೋದರೆ ಒಳ್ಳೆಯದಾಗುತ್ತೆ ಅಷ್ಟು. ಸೊ ಈ ವಿಡಿಯೋ ಇಷ್ಟ ಆದರೆ like, share and subscribe. Thank you.